ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾಕಪ್ಪ ಇಷ್ಟು ದಿನ ವಿಡಿಯೋ ಮಾಡಿಲ್ಲ, ಲೇಟಾಗಿ ಹೋಗಿದೆ, ವಿಡಿಯೋನ ಹಾಕಿಲ್ಲ ಅಂದ್ಕೊಂಡಿದ್ದೀರಾ? ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಬ್ಬ ಆಯ್ತಲ್ವ, ನಮ್ಮ ರಂಜಾನ್ ಹಬ್ಬ ಆದಮೇಲೆ ಸ್ವಲ್ಪ ಊರಿಂದ ಮಕ್ಕಳೆಲ್ಲ ಬಂದಿದ್ದರು, ಹಾಗಾಗಿ ತುಂಬ ಗಲಾಟೆ ಇತ್ತು, ಮಾಡೋಕ್ಕಾಗಿಲ್ಲ ವಿಡಿಯೋನ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಟೈಮ್ ಸಿಕ್ಕಿದೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಆದರೂ ಒಂದು ಒಳ್ಳೆ ವಿಡಿಯೋನ ತೊಗೊಂಡು ಬಂದಿದ್ದೀನಿ ನನ್ನ ಅನುಭವದಿಂದ. ನನಗೇನು ಅನುಭವ ಆಗಿದೆ ಆದ್ದರಿಂದ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ನಿಮಗೇ ಗೊತ್ತಾಗುತ್ತೆ. ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ ಅಲ್ವಾ? ಇವಾಗ ಎಲ್ಲರೂ ಕೂಡ ಒಂದರಿಂದ ಒಂದು ಮೋಸ ಹೋಗಿರ್ತೀವಿ, ಅದು ಇದು ಅಂತ ಹೇಳೋಕ್ಕಾಗಲ್ಲ. ಜೀವನ ಅಂತ ಹೇಳಿದ್ಮೇಲೆ ಮೋಸ ಮಾಡೋರು ತುಂಬ ಜನ ಇರ್ತಾರೆ ಒಳ್ಳೆಯವರಿಗೆ. ಹಾಗಾಗಿ ಮೋಸ ಹೋಗಿರ್ತೀವಿ, ಆದ್ದರಿಂದ ನಾವು ಹೊರಗಡೆ ಹೇಗೆ ಬರ್ಬೋದು, ನಮ್ಮನ್ನು ನಾವು ಹೇಗೆ ಬದಲಾಯಿಸ್ಕೋಬೋದು, ನಮ್ಮನ್ನು ನಾವು ಹೇಗೆ ಚೇಂಜ್ ಮಾಡ್ಕೋಬೋದು ಅನ್ನೋದ ಒಂದು ಸ್ವಲ್ಪ ನಾನು ಒಂದು ವಿಷಯನ ಹೇಳ್ಕೊಡ್ತೀನಿ. ನೀವು ಯಾರು ಯಾರಿಂದನಾದರೂ ಮೋಸ ಹೋಗಿದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾತ್ರನಾ ಇಲ್ಲ ಎಲ್ಲ ಜನನೂ ಕೂಡ ಒಬ್ಬರಿಂದ ಒಬ್ರು ಒಬ್ರಿಗೂ ಒಬ್ಬರಿಂದನಾದರೂ ಮೋಸ ಹೋಗಿದ್ದೀರಾ ಅಂತ ಆವಾಗ ನಿಮಗೆ ಅರ್ಥ ಆಗುತ್ತೆ, ಹೌದು ಮೋಸ ಹೋಗಿದ್ದಾರೆ ಅಂತ ಅಲ್ವಾ? ಹಾಗಾದರೆ ಕಮೆಂಟ್ ಮಾಡ್ತೀರಲ್ಲ, ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಹೌದು ಮೋಸ ಹೋಗಿದ್ದೀವಿ, ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೋಸ ಹೋಗಿದ್ದೀವಿ ಸರಿ, ಹಾಗಾಗಿ ಅದನ್ನೇ ನೆನೆಸ್ಕೊಂಡು ಅಳ್ತಾ ಯೋಚನೆ ಮಾಡ್ತಾ ಕೊರಗ್ತಾ ಇದ್ದರೆ ಅದು ಇನ್ನೂ ನಮಗೆ ಜಾಸ್ತಿನೇ ಆಗುತ್ತೆ ನೋವು ಅಲ್ವಾ? ಅದರಿಂದ ಹೊರಗಡೆ ಹೇಗೆ ಬರಬೇಕು ಅಂದರೆ, ಸ್ವಲ್ಪ ನೀವು ಏನು ಹೇಳೋದು, ನಿಮ್ಮ ಮೈಂಡನ್ನ ಫ್ರೀ ಮಾಡ್ಕೊಳ್ಳಿ. ಯಾರು ನನಗೆ ಈ ಥರ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡಿ. ಏನಾದರೂ ನಿಮ್ಮನ್ನು ನೀವು ಬ್ಯುಸಿಯಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಏನಾದರೂ ಕೆಲಸ ಮಾಡಬೇಕು, ಇವಾಗ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಂದರೆ ನಿಮಗೆ ಒಳ್ಳೆ ಫ್ರೆಂಡ್ ಯಾರಾದರೂ ಇದ್ದಾರಾ, ನಿಮ್ಮ ಕಷ್ಟ ಕಾಲಕ್ಕೆ ಆಗ್ತಾರಾ, ನಿಮಗೆ ಮಾತಾಡಿಸ್ತಾರಾ, ನಿಮ್ಮನ್ನ ನಗಿಸ್ತಾರಾ, ಅಂಥವ್ರ ಜೊತೆ ಸ್ವಲ್ಪ ಬೆರೀರಿ, ಮಾತಾಡಿ. ನಿಮ್ಮ ಎಲ್ಲ ನೋವನ್ನು ಅವ್ರ ಹತ್ರ ಹೇಳ್ಕೊಬೋದು ನಂಬಿಕೆಯಿಂದ ಅಂತ ಹೇಳಿದ್ರೆ ಶೇರ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಗುತ್ತೆ. ಮನಸ್ಸಲ್ಲಿ ಭಾರ ಎಷ್ಟು ಇಟ್ಕೊಂಡಿರ್ತೀವಿ ಅಷ್ಟು ಕೂಡ ನೋವಾಗುತ್ತೆ. ಯಾರಾದರೂ ಒಳ್ಳೆ ಫ್ರೆಂಡ್ ಇಲ್ಲ ಅಮ್ಮ, ಅಪ್ಪ, ಅಣ್ಣ, ತಮ್ಮ ನಿಮಗೆ ಸ್ಪಂದಿಸುವಂಥ ಯಾರಿದ್ದಾರೆ ಅವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ಳಿ. ಆವಾಗ ಸ್ವಲ್ಪ ನಿಮಗೆ ಮನಸ್ಸಿಂದ ಭಾರ ಎಷ್ಟೆಲ್ಲ ಇದೆ ಅದು ಇಳಿಯುತ್ತೆ. ಅದಾದಮೇಲೆ ಅವರು ನಿಮಗೆ ಒಂದಿಷ್ಟು ಅಡ್ವೈಸ್ ಕೊಡ್ತಾರೆ, ಹೀಗೆಲ್ಲ ಹೀಗೆ ಮಾಡು, ಹೀಗೆಲ್ಲ ಹೀಗೆ ಮಾಡು ಅಂತ ಅಡ್ವೈಸ್ ಕೊಟ್ಟಾಗ ನಿಮಗೂ ಸ್ವಲ್ಪ ನೆಮ್ಮದಿ ಆಗುತ್ತೆ. ಅದನ್ನು ಕೂಡ ಆಗಲ್ವಾ ನಿಮಗೆ? ಸ್ವಲ್ಪ ನೀವು ಹೊರಗಡೆ ಹೊರಗಡೆ ಹೋಗಿ ನಿಮ್ಮ ಮನಸ್ಸಿಗೆ ಶಾಂತಿ ಎಲ್ಲಿ ಸಿಗುತ್ತೆ ಅಲ್ಲಿ ಸ್ವಲ್ಪ ಹೊತ್ತು ಹೋಗಿ. ಇಲ್ಲ ನೀವು ಎಲ್ಲೋ ಆದರೂ ದೇವಸ್ಥಾನ ಹೋಗ್ತೀರಾ, ಇಲ್ಲ ಒಂದು ಪಾರ್ಕ್ ಹೋಗ್ತೀರಾ, ಇಲ್ಲ ಜನ ಜಾಸ್ತಿ ಇರೋ ಕಡೆ ನನಗೆ ಮನಸ್ಸು ನೆಮ್ಮದಿ ಸಿಗುತ್ತೆ ಅಂತ ಹೇಳಿದ್ರೆ ಅಲ್ಲೋಗಿ. ಆ ಥರ ನಿಮಗೆ ಒಳ್ಳೆ ಪ್ಲೇಸ್, ಇಲ್ಲ ನೀರ ಹತ್ರ, ನದಿ ಹತ್ರ, ಆ ಥರ ಒಳ್ಳೊಳ್ಳೆ ಪ್ಲೇಸ್ಗಳಿರುತ್ತಲ್ಲ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮನಸ್ಸು ಶಾಂತಿ ಮಾಡ್ಕೊಳ್ಳಿ, ನೆಮ್ಮದಿ ತರಿಸ್ಕೊಳ್ಳಿ. ಈಗ ನೋಡಿ, ಈ ಜೀವನದಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ. ಎಷ್ಟೋ ಜನ ಕೆಟ್ಟವರು ಬರ್ತಾರೆ ನಮ್ಮ ಜೀವನದಲ್ಲಿ, ಒಳ್ಳೆಯವರು ಬರ್ತಾರೆ. ಅದಕ್ಕೋಸ್ಕರ ಒಳ್ಳೆಯವರೇ ಎಲ್ಲ ನನ್ನ ಜೀವನದಲ್ಲಿ ಬರಬೇಕು ಅಂದರೆ ಆಗಲ್ಲ. ಕೆಟ್ಟವರು ಬರೋದು ನಮಗೆ ಒಂದು ಜೀವನದಲ್ಲಿ ಪಾಠ ಕಲಿಸೋ ಹಾಗೆ ಅಲ್ವಾ? ನಮ್ಮ ಜೀವನಕ್ಕೆ ಬಂದು ಒಂದು ಪಾಠ ಕಲಿಸಿ ಹೋಗ್ತಾರೆ ಅವರು. ಆ ಪಾಠನ ನಾವು ಕಲ್ತ್ಕೋಬೇಕು. ಅದು ದೇವರು ಕೊಡೋ ನಮಗೆ ಎಚ್ಚರಿಕೆ. ಮುಂದೆ ಒಂದಿನ ಇನ್ನೂ ದೊಡ್ಡ ಏನೋ ಒಂದು ಸಂಭಾವನೆ ಆಗೋ ಮೊದಲು ನೀನು ಎಚ್ಚರಿಸ್ಕೋ, ಯಾರನ್ನು ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿಡು, ಯಾರನ್ನು ಜಾಸ್ತಿ ನಂಬಕ್ಕೆ ಹೋಗಬೇಡ ಅನ್ನೋ ಒಂದು ಎಚ್ಚರಿಕೆನ ನಿಮಗೆ ದೇವರು ಕೊಡ್ತಾವ್ರೆ ಅಂದ್ಕೊಳ್ಳಿ. ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಲ್ವಾ? ಮುಂದೆ ಆಗೋದನ್ನ ನಾವು ನೋಡಬೇಕು, ಮುಂದೆ ಹೋಗೋ ದಾರಿನ ನಾವು ಚೆನ್ನಾಗಿ ಇಟ್ಕೋಬೇಕು. ಈಗ ಹೋಗೋ ದಾರಿಲಿ ಬಂದು ಕಲ್ಲು ಮುಳ್ಳು ಎಲ್ಲ ಇರುತ್ತೆ, ಅದನ್ನೇ ಇದೆ ಅಂತ ನಾವು ನಡೆಯದೆ ಬಿಡೋಕ್ಕಾಗುತ್ತಾ? ಇಲ್ಲ ತಾನೇ. ಏನೇ ಇದ್ದರೂ ನಡಿಬೇಕಲ್ವ? ಅದನ್ನು ನಾವು ಹೋಗೋ ದಾರಿನ ಕ್ಲೀನ್ ಮಾಡ್ಕೊಳ್ಳೋದ. ನಮ್ಮ ಜೀವನದಲ್ಲಿ ಒಳ್ಳೆಯವ್ರು ಯಾರಿದ್ದಾರೆ, ನಮ್ಮನ್ನು ನಂಬೋರು ಯಾರಿದ್ದಾರೆ, ಅವ್ರನ್ನ ನಾವು ಸೇರಿಸ್ಕೊಳ್ಳೋಣ. ಕೆಟ್ಟವ್ರು ಯಾರಿದ್ದಾರೆ, ನಮ್ಮ ಹತ್ರನೇ ಇದ್ದು ಬೇರೆಯವ್ರ ಹತ್ರ ಹೋಗಿ ಚಾಡಿ ಹೇಳೋದು, ನಮ್ಮ ಹತ್ರನೇ ಇದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕೋದು, ನಮ್ಮ ಹತ್ರ ಇದ್ದು ನಮಗೇನೆ ಮೋಸ ಮಾಡೋರು ಇದ್ದಾರಲ್ಲ, ಅಂಥವ್ರನ್ನ ನಂಬಕ್ಕೆ ಹೋಗಬೇಡಿ, ಶಂಶಕ್ಕೂ ಕೂಡ ಹೋಗಬೇಡಿ. ಅಂಥವರಿಂದ ನಮಗೆ ಏನೂ ಆಗಬೇಕಾಗಿಲ್ಲ. ಈಗ ಒಂದು ಸತಿ ಎರಡು ಸತಿ ಅವ್ರ ಬುದ್ಧಿ ಗೊತ್ತಾಗಿದೆ ಅಲ್ವಾ ನಮಗೆ? ಗೊತ್ತಾದ ಮೇಲೂ ಕೂಡ ನಾವು ಅವ್ರನ್ನ ನಂಬಿ ಏನೇ ವಿಚಾರ ಆಗಲಿ, ದುಡ್ಡು ಕಾಸಿನ ವ್ಯವಹಾರ ಆಗಲಿ, ಪರ್ಸ್ ವಿಷಯ ಆಗಲಿ ಹೇಳೋಕೆ ಹೋಗಬೇಡಿ ಅವ್ರ ಹತ್ರ. ಯಾವತ್ತಿದ್ರೂ ಅವರು ನಮ್ಮ ಬಗ್ಗೆ ಕೆಟ್ಟದನ್ನೇ ಬಯಸೋರು ಅಂತ ಗೊತ್ತಾದ ಮೇಲೆ ಅವರು ಯಾವತ್ತಿದ್ರೂ ಕೆಟ್ಟದ್ದು ಬಯಸಲೇ ಬಯಸ್ತಾರೆ. ಅವ್ರಿಗೆ ಅದು ಇದಾಗಲ್ಲ, ಅವ್ರಿಗೆ ನಾವು ಏನಾದರೂ ನಾವು ಚೆನ್ನಾಗಿದ್ದೀವಿ ಅನ್ನೋದು ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಆ ಥರ ಮಾಡೋಕೆ ಹೋಗ್ತಾರೆ.
ನಮ್ಮನ್ನು ಕೀಳಾಗಿ ನೋಡೋಕ್ಕೆ, ಎಲ್ಲರ ಹತ್ರ ಕೀಳಾಗಿ ಮಾತಾಡೋಕೆ ಹೋಗ್ತಾರೆ. ನಮ್ಮ ಜೊತೆಯೇ ಇರ್ತಾರೆ, ಬೇರೆಯವ್ರ ಹತ್ರ ಹಿಂಗೆ ಮಾಡ್ತಾಯಿದ್ದಾರೆ ಹಂಗೆ ಮಾಡ್ತಾಯಿದ್ದಾರೆ ಅಂತ ಹೇಳೋಕೆ ಹೋಗ್ತಾರೆ. ಇವಾಗ ನಾವು ಏನೋ ಒಂದು ಒಳ್ಳೆಯ ಕೆಲಸ ಮಾಡೋಕ್ಕೆ ಹೋಗ್ತಾಯಿದ್ದೀವಿ ಅಂದ್ಕೊಳ್ಳಿ, ಅದನ್ನು ಕೂಡ ಅದನ್ನು ತಡಿಬೇಕಲ್ವಾ? ಹೊಟ್ಟೆ ಉರಿತಾ ಇದೆ, ಏನಾದರೂ ಮಾಡಿ ಅದನ್ನು ಕಿತ್ತಾಕಬೇಕು, ಹೊಡೆದಾಕಬೇಕು ಅಂತ ಮನಸ್ಥಿತಿ ಇರುತ್ತೆ. ಆವಾಗ ಏನು ಮಾಡ್ತಾರೆ ಹೇಳಿ? ನಾಲ್ಕು ಜನದ ಜೊತೆ ನಮ್ಮ ನಮ್ಮ ಹತ್ರ ಇಲ್ಲದೆ ಇರೋ, ನಾವು ಮಾಡದೇ ಇರೋ ವಿಷಯನ ಆಗಲಿ, ಹೇಳ್ದೇ ಇರೋ ವಿಷಯನ ಆಗಲಿ ಹೇಳಿ ಕೆಟ್ಟವರನ್ನು ಮಾಡೋಕ್ಕೆ ಹೋಗ್ತಾರೆ. ಆವಾಗ ಬೇಜಾರಾಗುತ್ತೆ, ಹೌದು. ಆದರೆ ನಾವು ಏನು ಅಂತ ನಮಗೆ ಗೊತ್ತಿದೆಯಲ್ವಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವ್ರು ಹೇಳ್ತಾರಾ, ನಾಯಿಗಳು ಬೊಗಳ್ತಾ ಇರುತ್ತೆ, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಮುಂದೆ ಜೀವನದಲ್ಲಿ ನಾವು ಸಾಧಿಸಬೇಕು, ಒಂದು ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಇಂಥವನ್ನೆಲ್ಲ ನಾವು ಸೈಡಲ್ಲಿ ಇಡಬೇಕು, ಇಂಥವ್ರು ಇರಬೇಕು ಅಲ್ವಾ? ಈ ಥರ ನಮ್ಮ ಜೀವನನ ಬದಲಾಯಿಸ್ಕೊಂಡು ಹೋಗಬೇಕು. ಮೇನ್ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ನಾವು ಬೇಗ ಎದ್ದೇಳಬೇಕು, ಸ್ನಾನ ಮಾಡಿ, ನಮಾಜ್ ಮಾಡಿ, ಇಲ್ಲ ಪೂಜೆ ಮಾಡಿ, ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡೋದಾ, ಏನಾದರೂ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೋಬೇಕು. ಕೆಲಸ ಆವತ್ತಿನ ದಿನ ಏನು ಕೆಲಸ ಇದೆ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಂಡು ಏನಾದರೂ ಮಾಡ್ತಾಯಿರಬೇಕು. ಹೊಸ ವಿಚಾರನ ಕಲಿಯೋದಾ, ಹೊಸ ಹೊಸ ಕೆಲಸಗಳನ್ನ ಕಲಿಯೋಕ್ಕೆ ಸ್ವಲ್ಪ ಆಸಕ್ತಿ ಇಟ್ಕೊಳ್ಳೋದಾ, ವರ್ಕ್ ಫ್ರಮ್ ಹೋಮ್ ಎಷ್ಟೋ ಇದೆ ಅದನ್ನು ಮಾಡೋದಾ, ಇಲ್ಲ ಅಂದರೆ ಹೊರಗಡೆ ಹೋಗಿ ಏನಾದರೂ ಕೆಲಸ ಮಾಡೋದಾ, ಆ ಥರ ನಿಮ್ಮನ್ನು ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ಒಂದಿಷ್ಟು ಹಣ ಬರೋ ಅಂತ ಕೆಲಸನ ಮಾಡ್ಕೊಳ್ಳಿ. ಯಾಕೆಂದರೆ ಅಷ್ಟು ಕೆಲಸ ಮಾಡೋದ್ರಿಂದ ಹಣವೂ ಕೂಡ ಬರುತ್ತೆ, ನಿಮಗೆ ನೆಮ್ಮದಿ ಕೂಡ ಸಿಗುತ್ತೆ, ಬೇರೆ ಕೆಟ್ಟ ಯೋಚನೆ ಕೂಡ ನಿಮಗೆ ಬರಲ್ಲ ಅಲ್ವಾ? ಆ ಕಡೆ ಈ ಕಡೆ ಯೋಚನೆ ಮಾಡೋದ್ರಿಂದ ನಮಗೆ ಹಣ ಏನು ಬರಲ್ಲ, ಇನ್ನೂ ಕುಗ್ಗಿ ನಾವು ನಮ್ಮ ದೇಹನ ನಾವು ಹಾಳು ಮಾಡ್ಕೋತಾ ಇರ್ತೀವಿ. ಅದಕ್ಕೋಸ್ಕರ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಬ್ಯುಸಿಯಾಗಿ ಇಟ್ಕೊಂಡು ನೀವು ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ಹೋದರೆ ದೇವರು ನಿಮಗೆ ಒಳ್ಳೆಯದೇ ಮಾಡ್ತಾರೆ ಅಲ್ವಾ? ಹಾಗಾಗಿ ಇಷ್ಟು ಹೇಳಕ್ಕೆ ಬರ್ತೀನಿ. ಇನ್ನೂ ತುಂಬ ಇದೆ ಹೇಳೋದು, ಬಟ್ ಆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾರಾದರೂ ನೀವು ಮೋಸ ಹೋಗಿದ್ದೀರಾ ಅಂತ ಅಂದರೆ ಕಮೆಂಟ್ ಮಾಡಿ ಹೇಳಿ, ಎಷ್ಟು ಜನ ಮೋಸ ಹೋಗಿದ್ದೀರಾ ಅಂತ. ಇದರಲ್ಲಿ ನಾನು ಕೂಡ ಒಬ್ಬಳು ತುಂಬ ನೋವನ್ನು ಅನುಭವಿಸಿದ್ದೀನಿ. ಯಾರ ಜೊತೆ ಹೇಳ್ಕೊಳ್ಳೋದಾ, ನಿಮ್ಮ ಜೊತೆ ಬಿಟ್ಟು ನಿಮ್ಮ ಜೊತೆ ಎಲ್ಲನೂ ಕೂಡ ಶೇರ್ ಮಾಡ್ಕೋತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.